ಬಾಗೇಪಲ್ಲಿ ತಾಲೂಕಿನ ಪೋತೇಪಲ್ಲಿ ಕ್ರಾಸ್ನಲ್ಲಿ ಇಂದು ಹಮ್ಮಿಕೊಂಡಿದ್ದ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಅನೇಕ ವರ್ಷಗಳಿಂದ 4 ಗ್ರಾಮಗಳಿಗೆ ವಾಹನ ಸವಾರರು, ಬಸ್, ಜನರು ಸಂಚರಿಸಲು ತೊಂದರೆಯಾಗಿದೆ. ಗುಂಡಿಗಳು ಬಿದ್ದಿವೆ, ಜಲ್ಲಿಕಲ್ಲುಗಳ ಕಾಟ ಹೆಚ್ಚಾಗಿದೆ. ಬಸ್ ಸಂಚಾರಕ್ಕೆ ಸಮಸ್ಯೆ ಇರುವುದರಿಂದ ಗ್ರಾಮಸ್ಥರು, ಮಹಿಳೆಯರು ಸಂಚರಿಸಲು ತೊಂದರೆಯಾಗಿದೆ ಎಂದು 4 ಗ್ರಾಮಸ್ಥರು ಜನತಾ ದರ್ಶನದಲ್ಲಿ ಮನವಿ ಮಾಡಿದ್ದರು. ಇದೀಗ ರಸ್ತೆ ಮಾಡಲು ಸರ್ಕಾರದಿಂದ 35 ಲಕ್ಷ ಹಣ ಬಿಡುಗಡೆಯಾಗಿದೆ ಎಂದರು.
ಬಾಗೇಪಲ್ಲಿ ಗೂಳೂರು ಮುಖ್ಯ ರಸ್ತೆಯಿಂದ ಪೋತೇಪಲ್ಲಿ ತನಕ ರಸ್ತೆ ತುಂಬಾ ಹದಗೆಟ್ಟಿತ್ತು. ಸುಮಾರು ಸಲ ಪೋತೆಪಲ್ಲಿಯವರು, ನಲಪರೆಡ್ಡಿಪಲ್ಲಿಯವರು, ನಮ್ಮ ಜಿಲ್ಲೆಯವರು, ಯಗೋಬಂಡ್ಲಕರೆ ಎಲ್ಲ ಊರಿನವರು ನನಗೆ ಇದರ ಬಗ್ಗೆ ಬೇಗ ದುರಸ್ತಿ ಮಾಡಿಕೊಡ್ಬೇಕಂತ ಕೇಳಿದ್ರು. ಇವತ್ತು 35 ಲಕ್ಷ ಹಾಕಿ ಈಗ ರಸ್ತೆ ಮಾಡಿಸ್ತಾ ಇದ್ದೀವಿ. ನಾನು ಇಂಜಿನಿಯರ್ನ ಕೇಳಿದಾಗ ಕಂಪ್ಲೀಟ್ ಆಗ್ಬೇಕು, ಇನ್ನೂ 35 ಲಕ್ಷ ಬೇಕು ಅಂದ. 35 ಪ್ಲಸ್ 35 70 ಲಕ್ಷ ಹಾಕಿ ಈ ಒಂದು ರಸ್ತೆಯನ್ನು ಸಂಪೂರ್ಣವಾಗಿ ರಸ್ತೆ ಮಾಡೋ ಕೆಲಸ ಮಾಡಬಾರ್ದು.
ಈ ರಸ್ತೆಗೆ ಈಗ ಸರ್ಕಾರದಿಂದ ಬಿಡುಗಡೆಯಾಗಿರುವ 35 ಲಕ್ಷದ ಜೊತೆಗೆ ಶಾಸಕರ ನಿಧಿಯಿಂದ 35 ಲಕ್ಷ ಹಂಚಿಕೆ ಮಾಡಲಾಗುವುದು. ಕುಸಿತಗೊಂಡಿರುವ ಸೇತುವೆ ರಸ್ತೆಯನ್ನು ಗುಣಮಟ್ಟದಿಂದ ಮಾಡಲು ಅಧಿಕಾರಿಗಳಿಗೆ, ಗುತ್ತಿಗೆದಾರರಿಗೆ ಸೂಚನೆ ನೀಡಲಾಗಿದೆ ಎಂದರು. ತಾಲೂಕು ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ಅಧ್ಯಕ್ಷ HS Narendra, ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್ ಈ ಸಂದರ್ಭದಲ್ಲಿ ಹಾಜರಿದ್ದರು. Ganesh R, CTV news, Bagepalli.